Friends, welcome to my channel. ಇವತ್ತು ನೋಡಿ, ನಮ್ಮ ಬ್ರೌನಿ ಬೆಳಗ್ಗೆನೆ ಎದ್ದು ನಮ್ಮ ಅಪ್ಪ ಅಮ್ಮ ಮಲಗಿದ್ರೆ ಅವರಿಬ್ಬರು ಮಧ್ಯೆ ಹೋಗಿ ಮಲ್ಕೊಬಿಟ್ಟಾಳೆ. ನೋಡ್ತಾ ಇದ್ರೆ ಯಾಕೆ ಇಲ್ಲಿ ಮಲಗಿದ್ಯಾ, ಹೋಗಲ್ಲಿ ಮಲ್ಕೋಗು ಅಂತ ಕೇಳಲೇ ಇಲ್ಲ. ನಮ್ಮ ಅಮ್ಮ ಇದ್ದರೆ ಸಾಕಲ್ಲಿ ಮಲ್ಕೊಳ್ಳಲ್ಲ ಅವಳೆ, ಎದ್ದು ಓಡೋಗ್ಬಿಡ್ತಾಳೆ. ಮಲ್ಕೊಂಡು ನೋಡ್ತಾ ಅವಳೆ. ಆಮೇಲೆ ಸಾಯಂಕಾಲ ಬಂದುಬಿಟ್ಟು ಇವತ್ತೆಲ್ಲ ಸ್ಪೆಷಲ್ ಗೊತ್ತಿರುತ್ತೆ ನಿಮಗೆ. ಅದಕ್ಕೆ ನಾನು ಒಂದು ಲೋಟ, ಒಂದೂವರೆ ಲೋಟ ಅಕ್ಕಿ ಇಟ್ಬಿಟ್ಟು ಮತ್ತೊಂದು ಸ್ವಲ್ಪ ಬಿರಿಯಾನಿ ಇತ್ತು ಎಲ್ಲ. ಆಮೇಲೆ ಪೀಸಸ್ಸು ಯಾವ್ದಾದ್ರು ನಾವು ತಿನ್ನಲ್ಲ, ನಮ್ಮ ಬ್ರೌನಿಗೆ ಹಾಕೋದು, ಆ ಥರ ಎಲ್ಲ ಪೀಸಸ್ನ ಎತ್ತಿಟ್ಟಿದ್ವಿ, ಬರೀ ಮುಳ್ಳು ಮುಳೆದು. ಆ ಪೀಸಸ್ನೆಲ್ಲನೂ ನೀಟಾಗಿ ಬೇಯಿಸಿಟ್ಕೊಂಡಿದ್ದೆ. ಅಲ್ಲಿ ಬೇಯಿಸಿಟ್ಟಿದ್ರು ನಮ್ಮ ಮಮ್ಮಿನೇ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಆಚೆ ಇರೋ ಒಂದು ಎಷ್ಟು ಜನ ಇದ್ದಾರೆ ಅಂದರೆ ಕರ್ಕಿ, ಬಿಳ್ಗಿ, ಸುಂದ್ರಿ, ಸುಂದರ, ಆಮೇಲೆ ಇನ್ನೊಂದು ಪಿಳ್ಳೆ ಚಿಕ್ಕದು, ಎಲ್ರಿಗಿಂತ ಚಿಕ್ಕದದು ನೋಡಿ. ಇವಳು ಕರ್ಕಿ, ಅದೇ ಪಿಳ್ಳೆ ಇದು, ಇದು ಪಿಳ್ಳೆ. ಆಮೇಲೆ ಬಿಳ್ಗಿನಲ್ಲೇ ನೋಡ್ಬೋದು ನೀವು, ಬಂತು ನೋಡ್ರಿ ಅಲ್ಲಿ, ಅದು ಬಿಳ್ಗಿ. ಇನ್ನೊಂದು ಬರುತ್ತೆ, ಅದು ಸುಂದರ ಅಂತ. ಇವರೆಲ್ರಿಗೂ ಒಂದು ಅಮ್ಮ, ಅವಳು ಎಲ್ಲೋ ಹೋಗಿದ್ಲು, ಅವಳ ಭಾಗ ಎತ್ತಿಕಣ ಅಂತ ಹೇಳ್ಬಿಟ್ಟು ಇವ್ರಿಗೆಲ್ಲ. ಇವಳು ಕರ್ಕಿ ಹೇಗಂದರೆ ಚಿಕ್ಕದ್ರಲ್ಲಿ ಫಸ್ಟ್ ನಮ್ಮ ಮನೆಗೆ ಬಂದಿದ್ದೆ ಅವಳು ನೋಡ್ರಿ, ಬಿಡ್ತಾನೆ ಇಲ್ಲ, ಅದಕ್ಕೆ ಗದರ್ತಾನೆ ಐತೆ. ಈಗ ನಮ್ಮ ಮನೆ ಹತ್ರ ಯಾರು ಬಂದರೂ ಸೇರ್ಸಲ್ಲ, ಅವಳು ಮಾತ್ರನೇ ತಿನ್ನಬೇಕು ಅಂತ ಅವಳದು ಏನೋ ಅಂತಾರಲ್ಲ, ಈಗ ನಾಯಿಗಳು ಇಲ್ಲಿಂದ ಇಲ್ಲಿಗೆ ನಂದು ಬೌಂಡ್ರಿ ಅಂತ ಹಾಕೊಂಡಿರ್ತಾವಲ್ಲ, ಆ ಥರ ಬೌಂಡ್ರಿ ಹಾಕೊಂಡ್ಬಿಟ್ಟವಳೆ. ಈಗ ಕರ್ಕಿಗೆ ಮಾತ್ರನೇ ಒಂದು ಸೈಡ್ ಹಾಕ್ಬಿಟ್ಟು ಇವ್ರಿಗೆಲ್ರಿಗೂ ಸಪ್ರೇಟ್ ಸಪ್ರೇಟ್ ಆ ಕಡೆ ಹಾಕ್ದೆ ನೋಡಿ. ಇದೇ ಟೈಮ್ ನೋಡಿಕೊಂಡು ಅವನು ಇವನ ಹೆಸರು ನಾನಿಟ್ಟಿರೋದು ಒಂಚೂರು ಸೊಟ್ಟು ಮೂತಿ, ಅಂದರೆ ಸೀಳು ಮೂತಿ ಇದೆ. ಅದಕ್ಕೆ ನಾನು ಅದಕ್ಕೆ ಮತ್ತು ಕಾಲು ಕುಂಟ್ಕೊಂಡು ಕುಂಟ್ಕೊಂಡು ಬರುತ್ತೆ, ಕುಂಟ ಅಂತ ಕರಿತೀವಿ ನೋಡಿ. ಇವಳೆ ಇವರಮ್ಮ, ಇವರೆಲ್ರಿಗೂ ಅಮ್ಮ ಇವಳೆ, ಇವಳದೆ ಮರಿಗಳು ಇವರೆಲ್ಲನೂ. ನೀವು ನೋಡ್ಬೋದು ನಮ್ಮ ಬ್ರೌನಿ ಇವ್ರಿಗಿಂತ ಕುಳ್ಳಿ. ಇವೆಲ್ಲ ಬಂದ್ಬಿಟ್ಟು ಇವರೆಲ್ಲ ಅಲ್ಲೇ ಹಿಂದೆ ಐತಲ್ಲ ಅದು ನಾಯಿನಪ್ಪ. ಅದಕ್ಕೆ ಈ ಥರ ಇವತ್ತಿನ ದಿನನ ನಾನು ನಮ್ಮ ಅನಿಮಲ್ಸ್ ಗ್ಯಾಂಗ್ ಜೊತೆ ಈ ಥರ ಸೆಲೆಬ್ರೇಟ್ ಮಾಡಿದೆ. ಅದಂತೂ ತಿಂದ್ಬಿಟ್ಟು ತುಂಬ ಸಂತೋಷವಾಗಿ. ಅದೊಂದು ಆ ನಾಯಿ ಅಂತೂ ಪ್ರೆಗ್ನೆಂಟ್ ಡಾಗು, ತಿರ್ಗಾ ಏನೋ ಮರಿ ಹಾಕೋ ಥರ ಇದೆ, ಯಾವಾಗ ಹಾಕುತ್ತೆ ಗೊತ್ತಿಲ್ಲ, ಇನ್ನೂ ಟೈಮ್ ಇದೆ. ಸ್ವಲ್ಪ ಫೀಡ್ ಮಾಡೋಣ ಅಂತ ಹೇಳ್ಬಿಟ್ಟು ಫೀಡ್ ಮಾಡಿದ್ವಿ. ಅದು ಕೂಡ ಅದಕ್ಕೂ ಕೋಪ ಬಂತು, ಯಾರನ್ನೂ ಬಿಟ್ಟಿಲ್ಲ. ನಿಮ್ಗೆ ಗೊತ್ತಲ್ಲ, ಚಿಕನ್ನು ಮಟನ್ ಅಂದರೆ ಯಾವ ನಾಯಿನೂ ಬಿಡಲ್ಲ, ಫೈಟಿಂಗ್ ನಿಂತ್ಕೊತವೆ. ಅದೇ ಥರನೇ ಇಲ್ಲೂ ಫೈಟಿಂಗ್ ಸ್ಟಾರ್ಟ್ ಆಗಿತ್ತು, ಬಟ್ ಅಲ್ಲೇ ಕೂಲ್ ಆಯಿತು ನೋಡಿ. ಅವನಿಗೆ ಬಂದಿರೋ ಸುಮಾನನ ಹೋಗಿ ಕಾರ್ ಗುಜ್ತವನೆ, ತಿರ್ಗಾ ಹೋಗಿ ಅಲ್ಲೇ ಆ ಕಾರ್ ಹತ್ರ ಉಜ್ತಾನೆ. ಈಗ ಈ ಕರ್ಕಿ ಹೋದ್ಲು ಏನೋ ಮಾತಾಡೋಕೆ ಅವ್ರ ಅಮ್ಮನ ಹತ್ರ, ಹಂಗೆ ಸ್ಟಾಪ್ ಆಗಿಬಿಟ್ಟು ಅವ್ರ ಅಮ್ಮನ ರಿಯಾಕ್ಷನ್ ನೋಡಿನೇ ಆ ಕಡೆ ಹೊಂಟೋದ್ಲು ಸೈಲೆಂಟಾಗಿ. ಇವಾಗ ಅವನಂತೂ ಅವ್ನು ನೋಡಿ, ಅವನು ಏನು ಮಾಡ್ತಾನೆ ನೋಡಿ, ಒಂದೊಂದು ಕಾರ್ನು ಬಿಡಲ್ಲ, ಎಲ್ಲ ಕಾರ್ನು ಉಜ್ಕೊಂಡು ಹೋಗೋದು. ಅವನ ಅಭ್ಯಾಸ ಏನಂದರೆ ಕಾರ್ ಮೇಲೆ ಹೋಗಿ ಮಲ್ಕೊಬಿಡೋದು. ಅದಕ್ಕೆ ಆ ಕಾರವ್ರು ಏನು ಮಾಡೋರು ಅಂದರೆ ಮೇಲ್ಗಡೆ ಚುಚ್ಚೋ ಥರ ಪ್ಲಾಸ್ಟಿಕಲ್ಲೇನೋ ಹಾಕ್ಬಿಟ್ಟವ್ರೆ. ಅದಿತ್ತಂದರೆ ಅದು ಹೋಗಿ ಮಲಗಲ್ಲ. ಸೊ ಫ್ರೆಂಡ್ಸ್, ನಿಮ್ಮ ಕೈಲಾದರೆ ಪ್ರಾಣಿಗಳಿಗೆ ಸಹಾಯ ಮಾಡಿ, ಹೊಡೆಯೋದು ಏನು ಮಾಡೋಕ್ಕೆ ಹೋಗಬೇಡಿ. Friends, please don't harm animals. Thank you for watching.